ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಇರ್ತಕ್ಕಂಥ ಏನಪ್ಪ ಅಂದರೆ ನಾಗಮಾಣಿಕ್ಯ BA ಮತ್ತು BCom MSW ಸ್ನಾತಕೋತ್ತರ ಕಾಲೇಜಿನ ಒಂದು ಭೇಟಿಯನ್ನು ಕೊಡೋಣ. ಕಾಲೇಜಿನಲ್ಲಿ ಏನೇನು ಅಭ್ಯಾಸಗಳನ್ನು ಮಾಡಿಸ್ತಾರೆ, ಮೊನ್ನೆ ಕಾಲೇಜಿನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಮಹೇಶ್ ಮಾಳ್ಗಿ ಸರ್ ಅವರು ಇಲ್ಲಿದ್ದಾರೆ. ಅವ್ರನ್ನ ಭೇಟಿಯಾಗೋಣ. ಸುಮಾರು ವರ್ಷದಿಂದ ಇಲ್ಲಿ ಕಾಲೇಜ್ ನಡೀತಾ ಇದೆ. ಯಾವ್ಯಾವ ರೀತಿಯ ಶಿಕ್ಷಣವನ್ನು, ಯಾವ್ಯಾವ ಕೋರ್ಸ್ಗಳನ್ನು ಇಲ್ಲಿ ನಡೆಸ್ತಾರೆ, ಹುಡುಗರಿಗೆ ಏನೇನು ವಿದ್ಯಾರ್ಥಿಗಳ ಅನುಕೂಲ ಇದೆ ಅಂತಕ್ಕಂಥದ್ದನ್ನು ಇವತ್ತು ಮಾನ್ಯ ಅಧ್ಯಕ್ಷರನ್ನ ನಾವು ಭೇಟಿಯಾಗಿ ಅದ್ರ ಬಗ್ಗೆ ಮಾಹಿತಿ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಮಹೇಶ್ ಸರ್, ಈ ನಾಗಮಾಣಿಕ್ಯ ಕಾಲೇಜಿನೊಳಗೆ ಕಾಲೇಜು ಯಾವಾಗ ಪ್ರಾರಂಭ ಆಯಿತು, ಎಷ್ಟು ದಿನದಿಂದ ನಡೀತಾ ಇದೆ, ಯಾವ ಯಾವ ರೀತಿ ಕೋರ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ತಾವಿಲ್ಲಿ ನೀಡ್ತೀರಿ, ಅದ್ರ ಬಗ್ಗೆ ನಮಗೊಂದು ಸ್ವಲ್ಪ ಮಾಹಿತಿ ಕೊಡಿರಿ ಮತ್ತು ಹೊಸ ವಿದ್ಯಾರ್ಥಿಗಳು ಬರೋರಿಗೆ ಒಂದು ಮಾಹಿತಿ ಸಿಕ್ಕಂಗೆ.
ಹೇಳಿ. ಒಳ್ಳೆಯ ವಿಚಾರ. ಈ ಕಾಲೇಜು ಸುಮಾರು 7-8 ವರ್ಷದಿಂದ ಇಲ್ಲಿ ನಡೀತಾ ಇದೆ. ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದು ಸರ್ಕಾರದಿಂದ ನಮಗೆ ಪರ್ಮಿಷನ್ ಕೊಟ್ಟಿದೆ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ನಡೆಸ್ತಕ್ಕಂಥ ಕೋರ್ಸು MSW ಆಗಿರೋದ್ರಿಂದ ಇದು ಸುಮಾರು ಒಂದು 7-8 ವರ್ಷದಿಂದ ನಡೆಸ್ತಾ ಇದ್ದೀವಿ.
ಹ್ಞೂ MSW course ಅಂದ್ರೆ ಏನು? PG course ರೀ, ಏನು UG course sir?
ಇದು PG course ಆಗಿರೋದ್ರಿಂದ ಆಲ್ ಡಿಗ್ರಿ, ಯಾವುದೇ ಡಿಗ್ರಿ ಆದಂಥ ವಿದ್ಯಾರ್ಥಿ ಈ ನಮ್ಮ ಕೋರ್ಸಿಗೆ ಎಲಿಜಿಬಲ್ ಆಗಿರ್ತಾರೆ.
ಹಾಂ ಹ್ಞೂ ಹ್ಞೂ ಒಂದು 2 ವರ್ಷದ ಕೋರ್ಸ್ ಸರ್.
ಇದು ನೋಡ್ರಿ, PG ಅಂದಮೇಲೆ ಇದು 2 ವರ್ಷ ಕೋರ್ಸ್ ಆಗಿರೋದ್ರಿಂದ ಇದನ್ನು ನಾವು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ವಿದ್ಯಾರ್ಥಿಗಳು ಯಾವ ರೀತಿ ನಮ್ಮನ್ನು ಹೊರಗೊಯ್ದು ಕೆಲಸ ಮಾಡ್ತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್.
ಹ್ಞೂ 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 ಅಂದ್ರೆ ವಿದ್ಯಾರ್ಥಿಗಳು ಏನಪ್ಪ ಅಂದ್ರೆ ಸರಿಯಾಗಿ ಅಭ್ಯಾಸ ಮಾಡಬೇಕು. ಹಾಂ, ಅದಕ್ಕೆ ಇಲ್ಲಿ ಒಳ್ಳೆಯ ಅಧ್ಯಾಪಕ ವೃಂದ, ಕಟ್ಟಡ ಸವಲತ್ತು, ಏನಪ್ಪ ಅಂದ್ರೆ ಗ್ರಂಥಾಲಯ, ವಿದ್ಯಾರ್ಥಿಗಳಿಗೆ ಅಭ್ಯಾಸಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಸರ್.
ನಮ್ಮಲ್ಲೆಲ್ಲ ವ್ಯವಸ್ಥೆ ಇದೆ.
ಹಾಂ ಹ್ಞೂ
ಮೇಲೆ ಗ್ರಂಥಾಲಯ ಇದೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಒಂದು ಲೈಬ್ರರಿ ಇದೆ, ಮತ್ತು ಸ್ಟಾಫ್ ರೂಮು, ಮತ್ತು ವಿದ್ಯಾರ್ಥಿ ನುರಿತ ಸ್ಟಾಫ್ನೂ ಇದೆ.
ಹ್ಞೂ ಹ್ಞೂ
ಈಗ ಹಂಗಾಗಿ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಏನು ಕೊರತೆ ಇಲ್ಲ. ನಮಗೆ ವಿದ್ಯಾರ್ಥಿಗಳ ಕೊರತೆ ಅಂದ್ಬಿಟ್ಟು ವಿಚಾರದ್ದು ನಮಗೆ ಈ ಪ್ರೆಸೆಂಟು ಕೊರತೆ ಆಗ್ತಾಯಿದೆ.
ಹ್ಞೂ ಹ್ಞೂ
ನಮ್ಮ ಕೋರ್ಸು ವಿಚಾರ ಸಮಾಜದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಇಟ್ಕೊಂಡು ಅಧ್ಯಯನ ಮಾಡಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ವಿಚಾರ ಈ ಒಂದು ಕೋರ್ಸ್ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಸಮಾಜದೊಂದಿಗೆ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದೊಂದು ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಹ್ಞೂ ಹ್ಞೂ ಅಂದರೆ ಇದು ಸಮಾಜ ಕಾರ್ಯ ಕೋರ್ಸು, ಪ್ರಾಕ್ಟಿಕಲ್ ಕೋರ್ಸ್ ಒಂದು ರೀತಿ.
ಹ್ಞೂ ಹ್ಞೂ
ಉಳಿದದ್ದು ಕ್ಲಾಸ್ ರೂಮಿನ ಒಳಗೆ ಟೆಸ್ಟನ್ನು ಓದಿ ಪರೀಕ್ಷೆ ಬರಿತೀವಿ.
ಹ್ಞೂ ಹಾಂ
ಇದು ನಾವು ಪ್ರಾಕ್ಟಿಕಲಿ 50% ಥಿಯರಿ ಇದ್ದರೆ 50% ನಾವು ಹೋಗಿ ಫೀಲ್ಡ್ನಲ್ಲಿ ವರ್ಕ್ ಪ್ರಾಕ್ಟೀಸ್ ಮಾಡಿ ಮತ್ತು ಸೋಷಲ್ ವರ್ಕಿಗೆ ನಾವು ಇಳಿಬೇಕಾಗಿರ್ತಕ್ಕಂಥ ಕೋರ್ಸ್.
ಹ್ಞೂ ಹೌದು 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 ಹೌದು.
ತುಂಬ ಒಳ್ಳೆಯ ವಿಚಾರ ಸರ್. ಮತ್ತು ವಿದ್ಯಾರ್ಥಿಗಳಿಗೆ ತಾವು ಸ್ಕಾಲರ್ಶಿಪ್ಪು ಅಥವಾ ಬೇರೆ ರೀತಿ ಗೌರ್ಮೆಂಟ್ ಸವಲತ್ತು ಏನಾದ್ರು ಕೊಡಿಸ್ತೀರೇನು ರೀ?
ವಿದ್ಯಾರ್ಥಿಗಳಿಗೆ ಈ ಕೋರ್ಸಿಗೆ ಮಾಡಬೇಕಾದ್ರೆ ಒಂದು ಅವ್ರ ಕೈಯಿಂದ ಈಗ ಹಣ ಭರಿಸ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಹಾಗಾಗಿಬಿಟ್ಟು ಸ್ಕಾಲರ್ಶಿಪ್ ಬೇಸ್ ಮೇಲೋ ಅಥವಾ ಇನ್ನೊಂದು ಹೇಳಬೇಕಂದ್ರೆ ಅವರಿಗೆ ಯಾವುದೇ ಮೂಲದಿಂದ ಆದಾಯ ಇರೋದಿಲ್ಲ.
ಹಾಂ ಹ್ಞೂ
ನಾವು ಒಂದಿಷ್ಟು ಕಾಲೇಜ್ ಕಡೆಯಿಂದ ಅವ್ರಿಗೆ ಫೀಸ್ ಕಟ್ಟೋದಾಗಲಿ ಏನೇ ಮಾಡಿರ್ತೀವಿ, ಸ್ಕಾಲರ್ಶಿಪ್ ಬಂದಮೇಲೆ ಅವರಿಂದ ನಮಗೆ ರಿಫಂಡ್ ಕೊಡ್ತಾರೆ ಅವರು.
ಹ್ಞೂ ಇದು ಒಂದು ಯಾವುದೇ ರೀತಿ ಪದವಿ ಮುಗಿಸಿರ್ತಕ್ಕಂಥದ್ದು, BA ಇರಲಿ, BSc ಇರಲಿ, BCom ಯಾವುದೇ ಡಿಗ್ರಿ ಇರಲಿ, ಇದು PG course sir.
All degree, all degree, all degree. ಹೌದು.
ಅದಾದಮೇಲೆ ತಮ್ಮಲ್ಲಿ BA ಮತ್ತು BCom UG ಕೋರ್ಸ್ಗಳನ್ನು ಕೂಡ ತಾವು ಇಲ್ಲಿ ನಡೆಸ್ಕೊಡ್ತೀರಿ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತೀರಿ ಸರ್.
ಹಾಂ, ಹೌದು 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 ಹೌದು.
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿರಿ.
BA ಮತ್ತು BCom ನಮ್ಮ ಮಹಾವಿದ್ಯಾಲಯದಲ್ಲಿ ಇದು ಮೂರನೇ ಬ್ಯಾಚ್ ಆಗಿರೋದ್ರಿಂದ ಒಳ್ಳೆಯ ಜನರ ರೆಸ್ಪಾನ್ಸ್ ನಮ್ಮ ಕಡೆ ಬರ್ತಾಯಿದೆ.
ಹ್ಞೂ
ಆದರೆ ನಾವು ಕೆಲವೇ ಸೀಟ್ಗಳು ತೊಗೋತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲ ಕಡೆ ಕಾಲೇಜುಗಳು ನೋಡ್ತಾ ಇದ್ದೀವಿ, ಆದರೆ ಕ್ವಾಲಿಟಿ ಮತ್ತು ಆ ವಿದ್ಯಾರ್ಥಿಗಳಿರ್ತಕ್ಕಂಥ ಮನೋಭಾವನೆಯನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ 100% ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಹೊರಗೆ ಹೋಗಿ ಕೆಲಸ ಮಾಡ್ತಾರೆ ಮತ್ತು ಮುಂದೆ ಹೋಗ್ತಾರೆ ಅನ್ನೋದು ನಮ್ಗೆ ನಂಬಿಕೆ ಇಟ್ಕೊಂಡೆ ಈ ಕೋರ್ಸಿನ ಮುಖಾಂತರ ಅವರಿಗೊಂದು ವಿದ್ಯಾಭ್ಯಾಸ ಮಾಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ, ಈ ಸಂಸ್ಥೆ ಸರ್ ನಾಗಮಾಣಿಕ್ಯ, ಇದು BA BCom ಮತ್ತು MSW ಸ್ನಾತಕೋತ್ತರ ಒಂದು ಸೆಂಟರ್ ಸರ್, ತರಬೇತಿ ಕಾಲೇಜು ಪ್ರಾರಂಭ ಆಗಿ ಎಷ್ಟು ದಿವಸ ಆಯಿತು ಅಥವಾ ಎಷ್ಟು ವರ್ಷ ಆಯಿತು ಸರ್?
ಸುಮಾರು 8-9 ವರ್ಷ ಆಯಿತು ನೋಡಿ ಇಲ್ಲಿಗೆ.
ಹ್ಞೂ, 9 ವರ್ಷ ಅಂದ್ರೆ ಒಂದು ಒಳ್ಳೆಯ ಒಂದು ದಶಕದ ಹತ್ತಿರ ಈ ಕಾಲೇಜಿನ ಪ್ರಾರಂಭ ಆಗಿ ಒಂದು ದಶಕ ಆಗ್ಲಿಕ್ಕೆ ಬಂತು ಸರ್.
ಹ್ಞೂ ಹ್ಞೂ ಹಾಂ,
ಹಾಂ
ದಶಕದ ಹೆಜ್ಜೆ ದಾಪುಗಾಲು ಅಂತೀವಲ್ಲ, ಹಾಗೆ ಒಂದು ದಾಪುಗಾಲಿಗೆ ಇಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ನಮ್ಮ ಗುಲ್ಬರ್ಗ ನಗರದ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಹಿತೈಷಿಗಳು ಎಲ್ಲರೂ ನನಗೆ ಬ್ಯಾಕ್ ಸಪೋರ್ಟಾಗಿ ನಡೆಸಿ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಹಾಗಾಗಿ ನಾನು ಅವರಿಗೆ ಬಹಳ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಅಲ್ಲಿ ನಮ್ಮ ನಗರ ಪ್ರದೇಶದಲ್ಲಿ ಹೊರತುಪಡಿಸಿ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ವಿದ್ಯಾಭ್ಯಾಸ ಮುಂದೆ ಓದಲಾರ್ದೇ ಅಥವಾ PUC ಆದ ನಂತರ ಮುಂದೆ ಗುಲ್ಬರ್ಗ ಬಂದು ಅವರು ಎಜುಕೇಷನ್ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ.
ಹ್ಞೂ
ಅಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯಿಂದ ಬರೀ ಅವರಿಗೆ ಮೇನ್ ಫೀಸನ್ನು ಕಟ್ಕೊಂಡು, ಯೂನಿವರ್ಸಿಟಿ ಮೇನ್ ಫೀಸ್ ಕಟ್ಕೊಂಡ್ರೆ ಸಾಕು ಅನ್ನೋದಕ್ಕೊಂದು ನಿಟ್ಟಿನಲ್ಲಿ ಇಟ್ಕೊಂಡು ನಾವು BA BCom ಕಾಲೇಜಿಗೆ ನಡೆಸ್ತಾ ಇದ್ದೀವಿ.
ಹ್ಞೂ ಅಂದರೆ ಗ್ರಾಮೀಣ ಪ್ರದೇಶದ ಈ PUC ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಡಿಗ್ರಿ ಓದಬೇಕಂದ್ರೆ ಅವರಿಗೆ ಪಾಪ ಒಂದು ಸ್ವಲ್ಪ ಹಣ ತೊಂದರೆ ಇರ್ತದೆ.
ಹ್ಞೂ ಹ್ಞೂ ಹಣದ ತೊಂದರೆನೂ
ಅವರಿಗೇನು ಹೆಚ್ಚಿನ ಶುಲ್ಕ ವಿಧಿಸಲಾರದೆ ಕೇವಲ ಸರ್ಕಾರದ ಅಥವಾ ಯೂನಿವರ್ಸಿಟಿಯ ಏನು ಫೀಸ್ ಇದೆ ಅಷ್ಟನ್ನು ತೊಗೊಂಡವರಿಗೆ ಶಿಕ್ಷಣವನ್ನು ಒದಗಿಸ್ತಕ್ಕಂಥ ವ್ಯವಸ್ಥೆ ತಮ್ಮ ಕಾಲೇಜಿನ ಕಡೆಯಿಂದ ತಾವು ಮಾಡ್ತಾಯಿದ್ದೀರಿ ಸರ್.
ಹಾಂ ವಿದೇಶದ ಏನು ವಿದೇಶ ಇದೆ. ಹೌದು ಹೌದು ಹೌದು.
ತುಂಬ ಧನ್ಯವಾದ ಸರ್. ಮತ್ತು ಇದಲ್ಲದೆ ಈಗ ಒಂದು ಹತ್ರ ಹತ್ರ ಒಂದು 9, ಈಗೇನು 10ನೇ ವರ್ಷಕ್ಕೆ ಪಾದಾರ್ಪಣೆ ಸಂಸ್ಥೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಬಡ ಮಕ್ಕಳಿಗೆ ಒಂದು ಶಿಕ್ಷಣ ಕೊಡ್ತಕ್ಕಂಥದ್ದು BA BCom, ಮುಖ್ಯವಾಗಿ MSW ಸಮಾಜ ಕಾರ್ಯ ಕೋರ್ಸು ತಾವು ಮಾಡ್ತಾ ಇದ್ದಿದ್ದಕ್ಕೆ ತಮಗೇನಪ್ಪ ಅಂದ್ರೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್. ಮತ್ತು ತಾವು ನಮ್ಮ ಗುಲ್ಬರ್ಗ ನಗರದ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ, ಡಿಗ್ರಿ ಓದ್ಲಿಕ್ಕೆ ಬರೋರಿಗೆ, MSW ಓದ್ಲಿಕ್ಕೆ ಬರೋರಿಗೆ ತಾವು ಏನು ಸಂದೇಶ ಕೊಡ್ತೀರಿ ಕೊಡ್ರಿ ಸರ್.
ನನ್ನ ಸಂದೇಶ ಅಂತಕ್ಕಂಥ ಒಂದೇ ಒಂದು ವಿಚಾರ ಏನಂದರೆ, ವಿದ್ಯಾರ್ಥಿಗಳಿಗೆ ನಾವು ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ನಾವು ನಡೆಸ್ತಾ ಇದ್ದೀವಿ ಸಂಸ್ಥೆ. ಇಲ್ಲಿಂದ ಕೇಂದ್ರ ಬಸ್ ನಿಲ್ದಾಣ ಸನಿಯಾಗಿರೋದ್ರಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜ್ ನೇರವಾಗಿ ಆಗಿರ್ತದೆ.
ಎಷ್ಟು ದೂರ ಇದೆ ಸರ್ ಇಲ್ಲಿಂದ?
ಇಲ್ಲಿಂದ 100 ಮೀಟರ್ ಅಷ್ಟು.
ಒಂದು 100 ಮೀಟರ್ ಅಷ್ಟೇ ಇದೆ ರೀ.
ಮೀಟರ್ ಅಷ್ಟೇ ಇದೆ. ಪಕ್ಕದಾಗೆ ಮೇನ್ ರೋಡು, ಮೇನ್ ರೋಡ್ ಬಗಲಾಗೆ ನಮ್ಮ ಕಾಲೇಜ್ ಇದೆ. ಹಾಗಾಗಿಬಿಟ್ಟು ನಾವು ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನು ವಿಧಿಸದೇ, ಸರ್ಕಾರ ಶುಲ್ಕವನ್ನು ಅವರಿಗೆ ಇದು ಮಾಡಿಸಿ, ಅಂದರೆ ಅದು ಏನು ನಿಗದಿಪಡಿಸಿದ್ದಾರೆ ಆ ಶುಲ್ಕದೊಂದಿಗೆ ಅವ್ರನ್ನ ವಿದ್ಯಾಭ್ಯಾಸ ಮುಗಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ವಿ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂಥೇಳಿ ಈ ಮೂಲಕ ನನ್ನ ಒಂದು ಸಂದೇಶ.
ಧನ್ಯವಾದಗಳು ಸರ್. ತಾವು ವಿದ್ಯಾರ್ಥಿಗಳಿಗೆ ಒಂದು BA, BCom ಮತ್ತು MSW PG ಕೋರ್ಸನ್ನು ಇಲ್ಲಿ ಕಳೆದ ಒಂದು 3 ವರ್ಷದಿಂದ ಡಿಗ್ರಿ ಮತ್ತು ಕಳೆದ 9 ವರ್ಷದಿಂದ MSW PG ಕೋರ್ಸನ್ನು ನಡೆಸ್ಕೊಂಡು ಬರ್ತಾಯಿದ್ರಿ. ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸೇವೆ ಕೊಡ್ತಾಯಿದ್ದಾರೆ ಸರ್. ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಈ ಕಾಲೇಜು.